ನನ್ನ ಹೆಸರು ಚೆಲುವರಂಗಯ್ಯ ಅಂತ. ಮಾರಗುಂಡನ ಗುಣಿಯಲ್ಲಿ ಇದ್ದೀವಿ. ಅಲ್ಲಿ ಮ್ಯಾಗಡೆ ಮ್ಯಾಗ ಗುಟ್ಟೆ ಅಂತ ನಾಯಕರಪಾಳ್ಯ ಅಂತ ಅಲ್ಲಿ ಇದ್ದೀವಿ. ನಾವು ನಿನ್ನೆ ಕುರಿ ಮೇಕೆ ಕಾಯಕ್ಕೆ ಹೋಗಿದ್ದಾಗ, ಕುರಿಯೆಲ್ಲ ಮೇಕೆ ಮೇಯ್ಸ್ಕೊಂಡು ಬರ್ತಿರ್ಬೇಕಾದ್ರೆ, ನಮ್ಮ ಹೊಲ್ದ ಹತ್ರ ಬರ್ತಿದ್ದಾಗ, ನಾನು ನಮ್ಮ ಬೈರ ಬರ್ಬೇಕಾದ್ರೆ ಸಾಯಂಕಾಲದ ಸಂಜೆ ಸುಮಾರಾಗೆ 5, 5:30 ಸುಮಾರೊಳಗೆ ಕುರಿಗಳೆಲ್ಲ ಹೊಡ್ಕೊಂಡು ಮುಂದೆ ಹಿಂದೆ ಮುಂದೆ ಬರ್ತಾಯಿದ್ವು. ಆ ಬೇಲಿ ಒಳಗೆ ಎಲ್ಲಿತ್ತೋ ನಾವು ನೋಡಲಿಲ್ಲ. ಬಂದು ಕುರಿನ ಓಡ್ಸ್ಕೊ ಬರ್ತಿತ್ತು. ನಾನು ಎಲೆ ಎಲೆ ಅಂತ ಅಂತಿದ್ದಂಗೆನ ಎಗರಿದೆ. ಬಂದು ನನ್ನ ಮ್ಯಾಲೆ ಹಾಕಿ ಕುರಿ ಬಿಟ್ಬಿಟ್ಟು ನನ್ನ ಕಚ್ಚಿ ತಿರುಗಿ ನನ್ನ ಕೆಳಗೆ ಉರುಳಿಸ್ಬಿಟ್ಟು, ನಾನು ಬಿದ್ದು ಉರುಳಾಡೋಷ್ಟೊತ್ತಿಗೆ ಎಲೆ ಎಲೆ ಅಂತ ನಮ್ಮ ಬೈರು ಬರೋ ಅಷ್ಟೊತ್ತಿಗೆ ಎದ್ದು, ನಾನು ಎದ್ದೇಳೋಷ್ಟೊತ್ತಿಗೆ ಬಿಟ್ಬಿಟ್ಟು ಇದು ಮಾಡಿಬಿಟ್ಟು, ಆಮೇಲಿಂದ ಹೋಗಿ ನಾವು ನಮ್ಮ ಮೆಂಬರು ಎಲ್ಲ ಕರ್ಕೊಂಡು ಆಸ್ಪತ್ರೆಗೆ ಹೋದ್ವಿ. ಅಲ್ಲಿ ಅರಣ್ಯಾಧಿಕಾರಿಗಳು ಮಂಜಣ್ಣ ಇವರೆಲ್ಲ ಬಂದಿದ್ದರು. ಬಂದು ಸ್ಟೇಟ್ಮೆಂಟ್ ಮಾಡಿಸಿ ಕಳಿಸಿದ್ದಾರೆ. ಹಿಂಗೆಲ್ಲ ಆತವೆ. ನಿನ್ನೆ ಬೆಳಗ್ಗೆ ಬಂದು ಬೋನು ತಂದು ಬಿಟ್ಟಿದ್ದಾರೆ. ಈಗ ಆಸ್ಪತ್ರೆಗೆ ಕರ್ಕೊಂಡೋಗಿ ನಮ್ಮ ಸಂಜೆ ತೋರಿಸಿದ ಮೇಲೆ ಅಲ್ಲಿ ಅರಣ್ಯಾಧಿಕಾರಿಗಳು ಮಂಜಣ್ಣ ಇವರೆಲ್ಲ ಬಂದಿದ್ದರು. ಬಂದು ಎಲ್ಲ ಸ್ಟೇಟ್ಮೆಂಟ್ ಮಾಡಿಸಿ ಇದು ಮಾಡಿದರು. ನಮ್ಮ ಇದೆಲ್ಲ ಇದು ಮಾಡ್ಕೊಂಡು ತಿರ್ಗಿ ಆಮೇಲಿಂದ ಬೋನು ಪಾನು ಎಲ್ಲ ತಂದು ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಮಾಡವ್ರೆ. ಆದ್ದರಿಂದ ನಮಗೆ ಇವಾಗ ಹಿಂಗಾಗ್ಯವೆ, ಅದಕ್ಕೇನೋ ನಮಗೇನಾನ ಇದು ಮಾಡಿರಿ ಅಂತ ಹೇಳಿ ಕೇಳ್ಕೊಂತೀನಿ. ನಾವು ಬಡವರಿದ್ದೀವಿ. ಅದರಿಂದ ನಮಗೆ ಆಸ್ಪತ್ರೆ ಪಾಸ್ಪತ್ರೆಗೆ ತೋರ್ಸೋಕ್ಕೆ ಏನೋ ಸಹಾಯ ಮಾಡಿರಿ ಅಂತೇಳಿ ಅರಣ್ಯಾಧಿಕಾರಿಗಳ್ನು ಕೇಳ್ಕೊಂತಿದ್ದೀವಿ. ಏನಾನ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಂತೀವಿ.